ಆದರೆ ವಿಜಯನಗರದವರೇ ಬೆಳೆಸದಂಥ ಪೋರ್ಚುಗೀಸರು ರಾಣಿ ಅಬ್ಬಕ್ಕನ ಮೇಲೆ ದಾಳಿ ಮಾಡಿದಾಗ ವಿಜಯನಗರದವ್ರೇನು ಸಪೋರ್ಟ್ ಮಾಡಲ್ಲ, ಸುಮ್ಮನೆ ಇರ್ತಾರೆ, ನೋಡ್ತಾ ಇರ್ತಾರೆ ಅಷ್ಟೇ.
ಹ್ಮ್.
ಅದು ನಿಂದಿಂದು ನಿಂದು ಪೋರ್ಚುಗೀಸ್ದು, ನನಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ಅವನು. ಆಗ ಸಾಳುವ ನರಸಿಂಹರಾಯರು ಬರೆದಂಥ ಮೃತ್ಯುಪತ್ರ ಅವನಿಗೆ ಸಿಗುತ್ತೆ, ಓದ್ತಿರ್ತಾರೆ. ನನಗೆಲ್ಲ ಆಸೆ ಇತ್ತು, ನನಗೆ ಕಳಿಂಗ ದಂಡಯಾತ್ರೆ ಮಾಡೋಕ್ಕಾಗಲಿಲ್ಲ ಅಂತ ಎಲ್ಲ ಬರೆದಿರ್ತಾರೆ. ಅರೆ ಇವ್ರ ಆಸೆ ಈಗ ನಾನು ನೆರವೇರಿಸ್ಬೇಕು ಅಂತ ಇವ್ನು ದಂಡಯಾತ್ರೆ ಮಾಡ್ತಾರೆ. ವಿಜಯನಗರದ ಅರಸರ ಕೆಳಗೆ ಒಂದು 200 ಜನ ಸಾಮಂತರಿದ್ರು.
ಕರೆಕ್ಟ್, ಹೌದು. ಇಡೀ
200 ಜನ ಸಾಮಂತರೇ ಆಳ್ತಾ ಇದ್ದಿದ್ದು. ನಾನು ಯಾವಾಗಲೂ ವಿಜಯನಗರಕ್ಕೆ ಏನು ಹೇಳ್ತೀನಿ ಅಂತಂದರೆ, like United States of America ಅಂತ ಹೇಳ್ತೀವಲ್ಲ, ಹಂಗೆ this United States of Vijayanagara.
ಕರೆಕ್ಟ್.
ಎಲ್ಲ ಕಡೆ ಸಂಪತ್ತಿರೋದ್ರಿಂದ ಒಂದು ಕಡೆ ಕ್ರೋಢೀಕರಣ ಮಾಡೋದಕ್ಕೆ ನೋಡ್ತಿರ್ತಾರೆ.
ಹ್ಮ್.
ಸೊ ಅವನು ಯಾರು ಎದುರಿಸ್ತಾನೆ ಅವನು ಯುದ್ಧ ಮಾಡಬೇಕು. ಅದು ಎದುರ್ಸಕ್ಕೆ ಶಕ್ತಿ ಇಲ್ಲ ಅಂದಾಗ ಇವನು ಪ್ರಭುತ್ವವನ್ನು ಒಪ್ಕೋಬೇಕಾಗುತ್ತೆ. ಯುದ್ಧಗಳು ಮುಂಚೆ ನೂರಾರು ಸಲ ಕೊಡಕೊಳ್ಳೋ ಒಪ್ಪಂದ ಫೇಲ್ ಆದ್ಮೇಲೆ ಯುದ್ಧ ಆಗ್ತಿದ್ದಿದ್ದು.
ಯುದ್ಧ ಒಪ್ಲಿಲ್ಲ ಅಂದ್ರೆ
ಯುದ್ಧ ಭೂಮಿನಲ್ಲೂ ಇಲ್ಲಿ ನಡೀತಾ ಇತ್ತು. ಒಂದ್ ಕಡೆ ಯುದ್ಧ ನಡೀತಾ ಇದೆ, ಇನ್ನೊಂದ್ ಕಡೆ ಮಾತುಕತೆ ನಡೀತಾ ಇರುತ್ತೆ. ಈ ಮಾತುಕತೆ ಸಕ್ಸಸ್ ಆದ ತಕ್ಷಣ ಯುದ್ಧ ನಿಲ್ತಾ ಇತ್ತು.
ಸಂಧಾನ. ಪೂರ್ವದ ಇತಿಹಾಸಕ್ಕೆ ಹೋದಾಗ, ಸೊ ಆ ಟೈಮಲ್ಲಿ ಈ ಶಾತವಾಹನರಿಂದ ಈ ಒಂದಷ್ಟು ಮಾಂಡಳಿಕರು ಏನಿರ್ತಾರೆ, ಒಂದಷ್ಟು ಅವರುಗಳು ಈ ಚುಟುಗಳು, ಬಾಣರು, ಅಳುಪರು ಅಂತ ಚಿಕ್ಕ ಚಿಕ್ಕದು ಅಲ್ಲಲ್ಲೇ ಪ್ರಾಂತ್ಯಗಳಲ್ಲಿ ಕರ್ನಾಟಕದಲ್ಲಿ ಇದ್ದಂಥ ಡೈನೆಸ್ಟಿಗಳ ನಡುವೆ ಈ ಶಾತವಾಹನರು ಚುಟುಗಳಿಗೆ ವಹಿಸ್ಕೊಟ್ಟು ಚುಟುಗಳು ಇಂದ ಕದಂಬರು ಉಟ್ಕೊಳ್ತು ಅಂತ ನಾವು ಹೇಳ್ತೀವಿ ಸರಿ. ಅಂದ್ರೆ ಕನ್ನಡದ ಮೊದಲನೇ ಡೈನೆಸ್ಟಿ ಒಂದು 4ನೇ ಶತಮಾನದಲ್ಲಿ ಶುರುವಾಗುವಂಥ ಕದಂಬರಿಂದ ಕನ್ನಡದ ಇತಿಹಾಸ ಶುರುವಾಗುತ್ತೆ, ಮೌರ್ಯರು ಶಾತವಾಹನರ ನಂತರ. ಸೊ ಕದಂಬರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ಬೋದು ಸರ್?
ಕದಂಬರು ಮತ್ತು ಗಂಗರು, ಆದಿ ಕದಂಬರು ಮತ್ತು ಆದಿಗಂಗರು ನಮ್ಮ ಕರ್ನಾಟಕದ ದಾಖಲಿತ ಇತಿಹಾಸದಲ್ಲಿ ಮೊದಲನೇ ದೊರೆಗಳು ಅಂತ ನಾವು ಹೇಳ್ಬೋದು. ಅಲ್ಲಿ ಆದಿ ಕದಂಬರು ಮತ್ತು ಇಲ್ಲಿ ಆದಿಗಂಗರು ಇಬ್ಬರು ನಮ್ಮ ದಾಖಲಿತ ಇತಿಹಾಸದಲ್ಲಿ ಮೊದಲನೇ ರಾಜವಂಶ ಅಂತ ಹೇಳ್ಬೋದು.
ಹೌದು ಸರ್, ಹೌದು.
ಯಾಕೆ ಅವ್ರನ್ನ ನಾವು ರಾಜವಂಶ ಅಂತ ಕರಿತೀವಿ ಅಂದರೆ, ಇದ್ದವ್ರನ್ನೆಲ್ಲ ಮಾಂಡಲಿಕರನ್ನ ಒಂದುಗೂಡಿಸಿ ತಾನು ಅವ್ರನ್ನೆಲ್ಲ ಲೀಡ್ ಮಾಡಿಕೊಂಡು ಶುರು ಮಾಡಿದವನ್ನ ಅವನ್ನ ನಾವು ರಾಜವಂಶ ಅಂತ ಅಲ್ಲಿಂದ ಅವನ್ನ ರಾಜವಂಶ ಅಂತ ಕರಿತೀವಿ.
ಅಲ್ಲಿಂದ ಶುರು ಮಾಡಿ ಒಂದು ಅರಸೊತ್ತಿಗೆ ಕಾಲಘಟ್ಟ ಅಂತ ನಾವು ಕರಿತೀವಿ.
ಯಾಕಂದರೆ ಹತ್ತಾರು ಪಾಳೆಪಟ್ಟು, ಯಾಕೆಂದರೆ ಪಾಳೆಪಟ್ಟು ಅನ್ನೋದು ಅದಕ್ಕಿಂತ ಕೆಳಗಡೆ ಒಂದು ಊರು ಗೌಡ ಅಂತ ಒಬ್ಬ, ಒಂದು ಊರಿಗೊಬ್ಬ ನಾಯಕ ಇದ್ದ, ಒಬ್ಬ ಗೌಡ ಇದ್ದ, ಒಬ್ಬ ನಡ್ಸ್ಕೊಂಡು ಹೋಗ್ತಿದ್ದ, ಊರನ್ನ ಕಂಟ್ರೋಲ್ ಮಾಡ್ಕೊಂಡಿದ್ದವನೊಬ್ಬ ಅನ್ನೋದಾದರೆ, ಸೊ ಅವ್ನು 10 ಊರುಗಳಲ್ಲೇ 10 ಗೌಡ್ರಿದ್ದು, ಅವ್ರ ಮೇಲೆ ಒಬ್ಬ ಇದ್ದ ಪಾಳೆಗಾರ.
ಹ್ಮ್.
ಈ ಹತ್ತಾರು ಪಾಳೆಗಾರ ಒಬ್ಬ ಯಾವನ ಲೀಡ್ ಮಾಡ್ತಿದ್ದ ಅಂದರೆ ಅವ್ನು ರಾಜ ಅಂತ ಆಗುತ್ತೆ.
ಹೌದು.
ಸೊ ಅವನು ಅಂತ ರಾಜ ಈ ಕದಂಬರು ಮತ್ತು ಈ ಕಡೆಯಿಂದ ಗಂಗರು ಶುರುವಾದರು.
ಗಂಗರು.
ಈಗ ನೀವು ಮೌರ್ಯರು ಅಂತ ಹೇಳಿದ್ರೆ ಹೌದು, ಮೌರ್ಯರಿಗೂ ನಮ್ಮ ಕರ್ನಾಟಕಕ್ಕೂ ತುಂಬ ಹಳೆ ಕನೆಕ್ಷನ್ನೇ ಇದೆ.
ಹೌದು.
ಮೌರ್ಯರ ಕಾಲಘಟ್ಟದಲ್ಲಿ ನಮ್ಮ ಸಂಡೂರಿನ ಕುಮಾರಸ್ವಾಮಿ ಬೆಟ್ಟಗಳಿಂದ ಅವರ ಶಸ್ತ್ರಾಸ್ತ್ರಗಳಿಗೆ ಅದರಿಂದ ಸಾಗಿಸಲಾಗ್ತಾ ಇತ್ತು ಅನ್ನೋದು ಇತಿಹಾಸ ಬರೆಯುತ್ತೆ.
ಹ್ಮ್. ಹೌದು.
ಹಾಗಾಗಿ ಸೊ ಮೌರ್ಯರ ಕಾಲದಲ್ಲೂ ನಮ್ಮ ಕರ್ನಾಟಕದ ಅಸ್ತಿತ್ವ ಇತ್ತು.
ಹೌದೌದು. ಇವನ್ ಅಶೋಕನ ಕಾಲದಲ್ಲಿ
ಅಶೋಕ ಬಂದು ನಮ್ಮ ಸನ್ನತಿಯಲ್ಲೇ ಇದ್ದ, ತನ್ನ ಕೊನೆಯ ದಿನಗಳನ್ನು ಕಳೆದ.
ಚಿತ್ರದುರ್ಗ, ಮಸ್ಕಿ.
ಯಾಕೆ ಅವನು ಇಲ್ಲೆಲ್ಲ ಬಂದ ಅಂತ ನಮ್ಮ ಇತಿಹಾಸಕಾರರು ತುಂಬ ಚೆನ್ನಾಗಿ ಹೇಳಿದ್ದಾರೆ.
ಹಾಂ ಸರ್.
ಯಾಕೆಂದರೆ ಇಲ್ಲಿ ಅಪಾರವಾದಂಥ ಗಣಿಗಳು, ಮೈನಿಂಗ್ ಇಲ್ಲೇನಿತ್ತು, ಅಪಾರವಾದಂಥ ಗಣಿ ಸಂಪತ್ತಿದ್ದಿದ್ರಿಂದ ಅದೆಲ್ಲದರ ಮೇಲೆ ಇವರೆಲ್ಲರ ಕಣ್ಣಿತ್ತು ಮತ್ತು ಹತೋಟಿಲಿ ಇರಬೇಕಾಗಿದ್ದು, ರಿಸೋರ್ಸ್ಗಳು ಬೇಕಾಗಿದ್ದಿದ್ದು ಸಹಜವೇ ಆಗಿದ್ದಿದ್ರಿಂದ ಸೊ ಅವರೆಲ್ಲರೂ ಇಲ್ಲಿಗೆ ಬಂದು ಅವರ ಆಳ್ವಿಕೆಯನ್ನು ಇಲ್ಲಿವರೆಗೂ ವ್ಯಾಪಿಸ್ಕೊಂಡಿದ್ರು, ಉತ್ತರ ಕರ್ನಾಟಕದವರೆಗೂ ವ್ಯಾಪಿಸ್ಕೊಂಡಿದ್ರು ಅನ್ನೋದು ಆಗುತ್ತೆ.
ಸಂಪತ್ತಿತ್ತು. ಹೌದು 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 ಅದು
ಸೊ ಕದಂಬರು ಬಂದ ಮೇಲೆ ಕದಂಬರು ಅವರು ಇದನ್ನೆಲ್ಲ ತಮ್ಮ ಕಂಟ್ರೋಲಿಗೆ ತಗೊಂಡ್ರು. ಅದಾದಮೇಲೆ ಬಂದಂಥ ಬಾದಾಮಿ ಚಾಲುಕ್ಯರು ಏನಿದ್ದಾರೆ ಅವರು ಬಹಳ ವಿಸ್ತಾರವಾಗಿ ನಮ್ಮ ಕನ್ನಡ ನಾಡಿನ ಕಂಪನ್ನು ವಿಸ್ತರಿಸಿದವರು ಮೊದಲನೆಯವರು ಬಾದಾಮಿ ಚಾಲುಕ್ಯರು. ಪ್ರಪಂಚಕ್ಕೆಲ್ಲ ವಿಸ್ತಾರ ಮಾಡಿದ್ರು. ಅವತ್ತಿನ ಪ್ರಪಂಚ ಅಂದರೆ ಇರಾಕ್, ಇರಾನ್, ಪರ್ಷಿಯಾ ಮತ್ತು ಚೈನಾ ಇಂಥವೇ ಅನ್ನೋದ್ರಿಂದ ಸೊ ಆ ಕಾಲದ ಪ್ರಪಂಚಕ್ಕೆಲ್ಲ ಪ್ರಖ್ಯಾತಿಯನ್ನು ಪಡೆದಂಥವ್ರು ಈ ಬಾದಾಮಿಯ ಚಾಲುಕ್ಯರು.
ಹೌದೌದು ಸರ್, ಹೌದು ಹೌದು
ಬಾದಾಮಿಯ ಚಾಲುಕ್ಯರು, ರಾಷ್ಟ್ರಕೂಟರು, ಕಲ್ಯಾಣದ ಚಾಲುಕ್ಯರು ಮತ್ತು ವಿಜಯನಗರದ ಅರಸರು, ಇವರು ನಮ್ಮ ಕನ್ನಡದ ಕಂಪನ್ನು ವಿಸ್ತಾರಗೊಳಿಸಿದವರಲ್ಲಿ ಪ್ರಮುಖರು ಅವರೇ.
ಹೌದು ಸರ್.
ಈ ರಾಜವಂಶಗಳೇ ನಮ್ಮ.
ಈಗ ನೋಡಿ, ನಮ್ದು ಉತ್ತರಕ್ಕೆ ಕದಂಬರಿದ್ರು, ದಕ್ಷಿಣಕ್ಕೆ ಗಂಗರಿದ್ರು.
ಹ್ಮ್
ಆಲ್ಮೋಸ್ಟ್ ಒಂದ್ 3-4 ವರ್ಷ ಡಿಫ್ರೆನ್ಸ್ ಅಲ್ಲಿ ನಮ್ಮ ರಾಜ್ಯ ಎರಡು ರಾಜ್ಯಗಳಿಂದ ಅವತ್ತಿಂದಲೇ ಕನ್ನಡ ಸಾಮ್ರಾಜ್ಯಗಳು ಅಂತ ಎರಡು ಉಟ್ಕೊಂಡ್ವಲ್ಲ.
ಹ್ಮ್ ಹ್ಮ್
ಈಗ ಸಾಮಾನ್ಯ ಜನಕ್ಕೆ ಪ್ರಶ್ನೆ ಏನಂದ್ರೆ, ಮತ್ತೆ ಚಾಳುಕ್ಯರು ಬರ್ತಾರಲ್ಲ, ಸೊ ಅವ್ರು ಕದಂಬರನ್ನ ಸೋಲಿಸ್ತಾರೆ ಅಂತ, ನಾವು ಅದು ಹೇಗಾಗುತ್ತೆ ಅನ್ನೋದೀಗ ನಮಗೆ.
ಹ್ಮ್ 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 ಹೆಂಗಾಗುತ್ತೆ ಅಂದರೆ, ಈಗ ತಂದೆ ವಯಸ್ಸಾಯ್ತು, ಮಗ ಚಾರ್ಜ್ ತಗೊಂಡ ನಂಗೆ ಲೆಕ್ಕ ಅಷ್ಟೇ. ಕದಂಬರಿಗೆ ವಯಸ್ಸಾಯಿತು, ಕದಂಬರದ ಶಕ್ತಿ ಕುಂದುತ್ತಾ ಬಂತು. ಯಾಕೆಂದರೆ ಒಬ್ಬ ಶೈನ್ ಆದಂಗೆ ವಂಶದಲ್ಲಿ ಎಲ್ಲರೂ ಶೈನ್ ಆಗಲ್ಲ, ಕೆಪಾಸಿಟಿ ಇರಲ್ಲ, ಹಣೆ ಬರ ಇರಲ್ಲ, ದೇವರ ಆಶೀರ್ವಾದ ಇರಲ್ಲ, ಏನೇನೋ ಕಾರಣಗಳು ಆ ಕಾಲಘಟ್ಟದಲ್ಲಿ ಇರುತ್ತೆ.
ಹೌದು ಹೌದೌದು
ಸೊ ಹಂಗಾಗಿ ಚಾಲುಕ್ಯರು ಬಂದರು. ಚಾಲುಕ್ಯರು ಬೆಳೆದ ಮೇಲೆ ಸಹಜವಾಗಿ ಕದಂಬರ ಶಕ್ತಿ ಕುಗ್ಗಿತು.
ಹೌದು.
ಕದಂಬರು ಚಾಲುಕ್ಯರ ಅಡಿಯಾಳ ಕಾರ್ಯನಿರ್ವಹಿಸಬೇಕಾಯಿತು. ಹಾಗೆ ಸೊ ಚಾಲುಕ್ಯರು ಕುಗ್ಗಿದ್ರು, ಹೊಯ್ಸಳ ರಾಷ್ಟ್ರಕೂಟರು ಬಂದರು, ರಾಷ್ಟ್ರಕೂಟರು ಕುಗ್ಗಿದ್ರು, ಆಮೇಲೆ ಹೊಯ್ಸಳರು ಬಂದರು, ಹೊಯ್ಸಳರು ಎಲ್ಲ ಕುಗ್ಗಿ ನಾಶವಾಗೋದ್ಮೇಲೆ ವಿಜಯನಗರದ ಅರಸರು ಬಂದರು.
ಹ್ಮ್.
ಸೊ ಹಾಗೆ ವಿಜಯನಗರದ ಅರಸರು ಒಂದು ಕಾಲದಲ್ಲಿ ವಿಜಯನಗರದ ಅರಸರಿಗೆ ನಾವೆಲ್ಲ ಸಾಮಂತರಾಗಿದ್ವು ಮೈಸೂರಿನವರು.
ಹೌದು.
ಕೊನೆಯಲ್ಲಿ ವಿಜಯನಗರದ ಅಳಿಯುವ ಹೊತ್ತಿನಲ್ಲಿ ಆ ವಿಜಯನಗರದ ರಾಜನಿಗೆ ಆಶ್ರಯ ಕೊಟ್ಟವರು ಮೈಸೂರಿನ ಅರಸರು.
ಕರೆಕ್ಟ್.
ಸೊ ಇದೆಲ್ಲ ಆಗುತ್ತೆ ಕಾಲಘಟ್ಟದಲ್ಲಿ. ಈಗ ಎತ್ತಾಡಿಸಿದ ತಂದೆ, ನಮ್ಮನ್ನೆಲ್ಲ ಎತ್ತಾಡಿಸಿದ ತಂದೆ, ಕೊನೆಗಾಲಿ ತಂದೆಯನ್ನ ನಾವು ಎತ್ಕೊಂಡು ಓಡಾಡಬೇಕಾದಂಥ ಪರಿಸ್ಥಿತಿ ಬರುತ್ತೆ.
ಹೌದು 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 ಸರ್.
ಸೊ ಇದು ತುಂಬ ಸಹಜವಾದಂಥ ಕಾಲಘಟ್ಟದ ಗುಣಗಳು. ಸಿ, ಯಾವತ್ತೂ ಒಂದು ಹೇಳ್ತೀನಿ ಕೇಳಿ, ಯಾವತ್ತೆಲ್ಲ ಹೆಂಗೆ ನಡೀತಾ ಇತ್ತು ಬಿಸ್ನೆಸ್ಸು ಅಂತ ಹೇಳ್ತೀನಿ ಕೇಳಿ. It is just another business, ಆಯಿತಾ?
ಹಾಂ ಸರ್.
ಈಗ ನೀವೇನೋ ಒಂದು ಬಿಸ್ನೆಸ್ ನಡೆಸ್ತಾ ಇರ್ತೀರಾ, ನಾನು ಬಂದು ನಾನು ಬೆಳೆದ ಮೇಲೆ ನಾನು ನಿಮ್ಮ ಬಿಸ್ನೆಸ್ಸನ್ನು ಟೇಕ್ ಓವರ್ ಮಾಡ್ತೀನಿ.
ನಿಮ್ಮನ್ನೇ ತಗೊಂಡು ಕೊಂಡ್ಕೊಂಡ್ಬಿಡ್ತೀನಿ ನಾನು, ನಿಮ್ಮನ್ನೇ ಕೊಂಡ್ಕೊಂಬಿಟ್ಟು ನೀವು ನಾವು ಇನ್ನೊಂದು ನಾಲ್ಕು ಕಡೆ ನಡ್ಸ್ಕೊತೀರೋ ನಡ್ಸ್ಕೊಳ್ಳಿ ಅಷ್ಟೇ.
ಹೌದು.
ಇದು ಅವನು ನಾಶ ಮಾಡ್ಬಿಟ್ಟು ನಾವು ಆ ಥರದ್ದೆಲ್ಲೂ ಇರಲಿಲ್ಲ, ಆ ಥರದ್ದೆಲ್ಲೂ ಇರಲಿಲ್ಲ.
ಇರ್ಲಿಲ್ಲ. ಹೌದು ಹೌದು.
ಯಾವ ಯುದ್ಧಗಳು ಇನ್ನೊಬ್ಬ ನಾಶ ಮಾಡೋದಕ್ಕೆ ಯುದ್ಧಗಳಲ್ಲ, ಯುದ್ಧಗಳಾಗ್ತಿದ್ದಿದ್ದು ಕೊಡಕೊಳ್ಳೋ ಒಪ್ಪಂದಕ್ಕಷ್ಟೇ.
ಅಕ್ವೈರ್ ಮಾಡಿ ಅಷ್ಟೇ. ಹೌದು.
ಯುದ್ಧಗಳು ಮುಂಚೆ ನೂರಾರು ಸಲ ಕೊಡಕೊಳ್ಳೋ ಒಪ್ಪಂದ ಫೇಲ್ ಆದ್ಮೇಲೆ ಯುದ್ಧ ಆಗ್ತಿದ್ದಿದ್ದು.
ಯುದ್ಧ ಒಪ್ಲಿಲ್ಲ ಅಂದ್ರೆ
ಯುದ್ಧ ಭೂಮಿನಲ್ಲೂ ಇಲ್ಲಿ ನಡೀತಾ ಇತ್ತು. ಒಂದ್ ಕಡೆ ಯುದ್ಧ ನಡೀತಾ ಇದೆ, ಇನ್ನೊಂದ್ ಕಡೆ ಮಾತುಕತೆ ನಡೀತಾ ಇರುತ್ತೆ. ಈ ಮಾತುಕತೆ ಸಕ್ಸಸ್ ಆದ ತಕ್ಷಣ ಯುದ್ಧ ನಿಲ್ತಾ ಇತ್ತು, ಆ ಥರನೇ.
ಸಂಧಾನ. ಕರೆಕ್ಟ್.
ಸೊ ಹಂಗಾಗಿ ಒಬ್ಬ ಆದ್ಮೇಲೆ ಇನ್ನೊಬ್ಬ ಬಂದ ಅಂತಲ್ಲ, ಒಬ್ಬ ಇದ್ದಂಗೆ ಇನ್ನೊಬ್ಬ ಬಂದ, ಅವ್ನು ಸ್ವಲ್ಪ ಡಿಮ್ಮಿ ಆಗಿದ್ದ, ಇವ್ನು ಸ್ವಲ್ಪ ಬೆಳೀತಾ ಇದ್ದ ಅಷ್ಟೇ ಅದು,
ಇದು ಅಷ್ಟೇ ಅಷ್ಟೇ ಅಷ್ಟೇ. ಅಲ್ಲಲ್ಲಿದ್ರು ಬೆಳಕಿಗೆ ಬಂದ್ರು ಅನ್ನೋ ತರ.
ಅಷ್ಟೇ ಅಷ್ಟೇ ಇದು, ಇನ್ನೇನಿಲ್ಲ.
ಸೊ ಅದಾದ ತಕ್ಷಣ ಈಗ ಚಾಳುಕ್ಯರು ಬಂದ ತಕ್ಷಣ ಚಾಳುಕ್ಯರ ಜೊತೆನೂ ಗಂಗರು ಇರ್ತಾರೆ, ಗಂಗರು ಚಾಳುಕ್ಯರ ಸಾಮಂತರಾಗೇ ಇರ್ತಾರೆ. ಚಾಳುಕ್ಯ ಸಾಮ್ರಾಜ್ಯನೇ ನಾವು ನೋಡಿದಾಗೆ ತುಂಬಾ ದೊಡ್ಡದಾಗಿ ಬೆಳೆಯೋದು. ಸೊ ಇಷ್ಟರೊತ್ತಿಗೆ ಇಡೀ ದೇಶದಲ್ಲಿ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು ಅಂತ ಹುಟ್ಟಿ ಅದ್ರಲ್ಲಿ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು ಶುರುವಾಗಿದ್ವಲ್ಲ ಈ ತರ.
ಇದು ಹೆಂಗೆ ಅಂದರೆ ಅವರು ಅಂದರೆ ಚಾಲುಕ್ಯರು ಇದನ್ನೆಲ್ಲ ಆಳ್ತಿದ್ರು, ಚಾಲುಕ್ಯರೇ ಬಂದು ಆಳ್ತಿರಲ್ಲ, ಅಲ್ಲೆಲ್ಲ ಕೂತಿರ್ತಾರೆ ಅಷ್ಟೇ.
ಅದೇ ಲೀಡರ್ is ಚಾಲುಕ್ಯ ಅಷ್ಟೇ.
ಅವನ ಅಂಡ್ರಲ್ಲಿ ಇವರೆಲ್ಲ ಇರ್ತಾರೆ. ಈಗ ಈ ಕೃಷ್ಣದೇವರಾಯನ್ ಸಾರಿ ವಿಜಯನಗರದ ಅರಸರ ಕೆಳಗೆ ಒಂದು 200 ಜನ ಸಾಮಂತರಿದ್ರು.
ಕರೆಕ್ಟ್, ಹೌದು. ಇಡೀ
200 ಜನ ಸಾಮಂತರೇ ಆಳ್ತಾ ಇದ್ದಿದ್ದು. ನಾನು ಯಾವಾಗಲೂ ವಿಜಯನಗರಕ್ಕೆ ಏನು ಹೇಳ್ತೀನಿ ಅಂತಂದರೆ, like United States of America ಅಂತ ಹೇಳ್ತೀವಲ್ಲ, ಹಂಗೆ this United States of Vijayanagara ಅಷ್ಟೇ.
ಕರೆಕ್ಟ್. ಅದು ಯುನೈಟೆಡ್ ಸ್ಟೇಟ್ಸ್ ಆಫ್ ನಾವು ಸೌತ್ ಇಂಡಿಯಾ ಅಂತ ಅಂದ್ಬಿಡ್ಬೋದು ಆಕ್ಚುಲಿ ಅದನ್ನ.
ಯಾಕೆಂದರೆ ಒಂದು 200 ಜನ, ಇದು 200 ಜನ ಸಾಮಂತರಿದ್ರು. ಅವ್ರವ್ರ ಪಾಡ್ಗೆ ಅವ್ರವ್ರು ಆಳ್ತಿದ್ರು, ಅವ್ರ ರೂಲ್ಸ್ ಅವ್ರಿಗೆ, ಅವ್ರದ್ದು ನಾಣ್ಯ ಅವ್ರಿಗೆ, ಅವ್ರ ಕರೆನ್ಸಿ ಅವ್ರ ಪಾಡ್ಗೆ ಅವ್ರಿಗೆ. ವರ್ಷಕ್ಕೊಂದ್ಸಲಿ ಅವ್ರಿಗೆ ಟ್ಯಾಕ್ಸ್ ಕಟ್ಟಬೇಕಿತ್ತು ಅಷ್ಟೇ. ಅವ್ನು ಕೇಳಿದಾಗ ಸೈನ್ಯ ಕಳಿಸ್ಬೇಕಿತ್ತು, ಇಷ್ಟೇ ಎರಡೇ ಕಂಡೀಷನ್ ಇತ್ತು, ಇನ್ನೇನಿರಲಿಲ್ಲ. ಈ ಥರ ಇನ್ನೊಂದೇ ಏನು, ಇದನ್ನು ಅವ್ನ ಪ್ರಭುತ್ವ ಒಪ್ಕೊಂಡು ಇವರು ಆಯ್ತಪ್ಪ ನಾನು ನಿಮಗೆ ಕೊಡ್ತೀನಿ ಅಂತ ಇಟ್ಕೊಂಡು ಇದ್ರು ಅಷ್ಟೇ. ಬಿಟ್ಟರೆ ಇದೆಲ್ಲವೂ ವಿಜಯನಗರಕ್ಕೆ ಸೇರಿತ್ತು ಅಂದರೆ ಅದೊಂಥರ ರೈಟಿಂಗಲ್ಲಿ ಸೇರಿತ್ತು ವಿಜಯನಗರಕ್ಕೆ, ಆಳ್ತಿದ್ದವರೆಲ್ಲ ಇವರೇ.
ಹೌದು,
ಈಗೇನಾಗುತ್ತೆ ನೋಡಿ, ನಾನು ಇದರಲ್ಲೆಲ್ಲ ಕೆಲಸ ಮಾಡ್ಬೇಕಾದ್ರೆ ಬೇರೆ ಇಲ್ಲೇ ತಗೊಳ್ರಿ ನೀವು, ತುಂಬ ಪರಮ ಶ್ರೀಮಂತರು ಈ ಬೆಂಗಳೂರಲ್ಲಿದ್ದಾರೆ, ಒಬ್ಬೊಬ್ರಿಗೆ 5-5 6-6 ಮನೆ ಅಂತೆ, ಅಲ್ಲೆಲ್ಲೋ ರಿಸಾರ್ಟ್ ಕನಕಪುರದ ಹತ್ರ ಒಂದು, ಅವನೇನು ವರ್ಷಕ್ಕೊಂದ್ಸಲಿನೂ ಹೋಗಲ್ಲ ಅಲ್ಲಿಗೆ.
ಕರೆಕ್ಟ್, ಹೌದು
ಸರ್ ಕೇಳಿದ್ರೆ ಕನಕಪುರದಲ್ಲಿ ನಮ್ಮ ಫಾರ್ಮ್ ಹೌಸ್ ಇದೆ ಸರ್ ಅಂತ, ನೀವು ವರ್ಷಕ್ಕೊಂದ್ಸಲಿ ಹೋದ್ರೆ ಹೆಚ್ಚೆಚ್ಚು ಅಲ್ಲಿ ಉಳಿಯೋರು ಯಾರು, ಅದು ನೋಡ್ಕೊಳ್ಳೋರು ಇರ್ತಾರಲ್ಲ.
ಹೌದು. ಕೆಲ್ಸದವರು.
ಹಾಂ, ಸೊ ಲಿಟ್ರಲಿ ಆ ಕೆಲಸದವಂದೇ ಫಾರ್ಮು.
ಕರೆಕ್ಟ್, ನಿಜ ನಿಜ.
ಅವನೇ ಯಾರು ಎಂಜಾಯ್ ಮಾಡ್ತಾನೆ ಅವನದಲ್ವೇನ್ರಿ, ಯಾರು ಹಣ್ಣು ತಿಂತಾನೆ ಅವನ್ ತಾನೇ ಹಣ್ಣು, ಮರ ನಿಂದಾದ್ರೇನು ಹಣ್ಣು ತಿನ್ನೋ ನಾನಾದಾಗ ನಂದೇ ಅಲ್ವದು.
ಹೌದು ಸರ್, ಹೌದು ಹೌದು ಹೌದು
ಹಾಗೆ ಇದು ಈ ಸಾಮ್ರಾಜ್ಯದ ಕಥೆನೂ ಹಾಗೆ ಎಲ್ಲ ಅವನು ಇರ್ತಿದ್ದ.
ಹೌದು.
ಎಲ್ಲಿ ಅವನು ಕೃಷ್ಣದೇವರಾಯನ ಕಾಲದಲ್ಲಿ ಕೃಷ್ಣದೇವರಾಯನೇ ಇದಕ್ಕೆ ಅಂತಿದ್ದ, ಇವ್ನ ಮಕಾನೇ ಇವ್ರು ಯಾರು ನೋಡ್ತಿರ್ಲಿಲ್ಲ ವರ್ಷಕ್ಕೊಂದ್ಸಲಿ.
ಅದೇ ಒಬ್ಬ ಪ್ರಬಲನ್ನ ಗುರ್ಸಿ ನಾಯಕ ಅಂತ ಹೇಳಿ ಅವನಿಗೆ ಕಪ್ಪಗಳನ್ನ ಕೊಟ್ಕೊಂಡು ಇವ್ರ ಪಾಡಿಗೆ ಇವ್ರು ಆಳ್ಕೊಂಡಿರೋದು.
ಆಮೇಲೆ ಇನ್ನೊಂದು ತಿಳ್ಕೊಳ್ಳಿ, ಅವನೇನು ಇವ್ರ ಸಹಾಯಕ್ಕೇನು ಬರ್ತಿರ್ಲಿಲ್ಲ. ಈಗ ನಾನು ಇದನ್ನ ತುಂಬಾ ಜನಕ್ಕೆ ನಾನೇ ಪ್ರಶ್ನೆ ಮಾಡಿದ್ದೀನಿ. ವಿಜಯನಗರ ಕೈ ಕೆಳಗಡೆ ನೋಡಿ ಚನ್ನಭೈರಾದೇವಿನೂ ಇದ್ರು ಬೇರೆ ಕಾಲ್ಗಟ್ಟದಲ್ಲಿ, ರಾಣಿ ಅಬ್ಬಕ್ಕನೂ ಇದ್ರು ಬೇರೆ ಕಾಲ್ಗಟ್ಟದಲ್ಲಿ.
ಹ್ಮ್ ಹ್ಮ್ ಹೌದು, ಟೈಮ್.
ಮೊದಲು ರಾಣಿ ಅಬ್ಬಕ್ಕ ಬಂದರು, ಅದಾದ್ಮೇಲೆ ಚನ್ನಭೈರಾದೇವಿಯವರು ಬಂದರು. ಇವರೆಲ್ಲ ವಿಜಯನಗರದ ಸಾಮಂತ್ರೆ. ಆದರೆ ವಿಜಯನಗರದವರೇ ಬೆಳೆಸದಂಥ ಪೋರ್ಚುಗೀಸರು ರಾಣಿ ಅಬ್ಬಕ್ಕನ ಮೇಲೆ ದಾಳಿ ಮಾಡಿದಾಗ ವಿಜಯನಗರದವ್ರೇನು ಸಪೋರ್ಟ್ ಮಾಡಲ್ಲ, ಸುಮ್ಮನೆ ಇರ್ತಾರೆ, ನೋಡ್ತಾ ಇರ್ತಾರೆ ಅಷ್ಟೇ.
ಹ್ಮ್
ಅದು ನಿಂದಿಂದು ನೀನು ನಿಂದು ಪೋರ್ಚುಗೀಸ್ದು, ನನಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ಅವನು.
ಅದು ಇವ್ರಿಗೇನಾರು ಲಾಭ ಇದ್ದಿದ್ರೆ ಇರ್ತಿದ್ರು ಅಷ್ಟೇ.
ಮತ್ತು ನೀನು ಯಾಕೆ ನನಗೆ, ಮತ್ತು ನೀನು ಯಾಕೆ ನನ್ನ ಬಾಸು ಅಂದರೆ ಅದಕ್ಕೆ ಉತ್ತರವೇ ಇಲ್ಲ.
ನೀನು ನನ್ನ ಬಾಸ್ ಆದ್ಮೇಲೆ ನೀನು ನನ್ನ ಪ್ರೊಟೆಕ್ಟರ್ ಅಲ್ವಾ, ನಾ ಅದಕ್ಕೆ ತಾನು ನಿನ್ ಕಪ್ಪ ಕಾಣಿಕೆ ಕೊಡೋದು. ಅದಕ್ಕೆ ಉತ್ತರನೇ ಇಲ್ಲ, ಅದಕ್ಕೆ ಇತಿಹಾಸದಲ್ಲಿ ಉತ್ತರವೂ ಇಲ್ಲ.
ಅವ್ರಿಗೆ ಯಾರಾದ್ರೂ ಅಟ್ಯಾಕ್ ಮಾಡಕ್ ಬಂದಾಗ ಇವ್ರುಗಳು ಸಪೋರ್ಟ್ ಬೇಕಷ್ಟೇ ಅವ್ರಿಗೆ.
ಇದು one side story ಇದು.
One side story.
ಹಾಗೆ ಸೊ ಹಂಗಾಗಿ ರಾಜಮನೆತನಗಳೆಲ್ಲ ಈ ಥರ ನೀವು ಈ ಥರ ನೋಡ್ಬೇಕು.
Okay. Vardhana dynasty ಅಂತ ಉತ್ತರದಲ್ಲಿ ಒಂದಿರುತ್ತೆ, ಹರ್ಷವರ್ಧನ ಆಳ್ತಾ ಇರ್ತಾನೆ. ನಮ್ಮಲ್ಲಿ ಚಾಳುಕ್ಯ ಅಂತ ಇರುತ್ತೆ. ಹಂಗಾಗಿ ನಮ್ಗೆ ಇಂಡಿಯನ್ ಎಲ್ಲಾ ಇತಿಹಾಸದಲ್ಲೂ ಅದು ಯಾಕೆ ಸಿಗುತ್ತೆ, ನಮ್ಮ ಹಿಸ್ಟ್ರಿ ಆದ್ರೂ ಭಾರತದ ಇತಿಹಾಸದಲ್ಲಿ ಯಾಕೆ ಉಳ್ಕೊಂಡಿದೆ ಅಂದ್ರೆ because ನಾವು ಅಲ್ಲಿಯ ಒಬ್ಬ ರಾಜನ್ನ ಸೋಲ್ಸಿ ನಡೆದಂತ ಒಂದು ಘಟನೆ. ಸೊ ಆ ಟೈಮ್ ಲೈನ್ ಬಗ್ಗೆ ಈಗ ಆವತ್ತಿನ ನೌಕಾಪಡೆ ಬಗ್ಗೆ ಮಾತಾಡೋದಾಗ್ಲಿ, ಈಗಲೂ ಎಲ್ಲ ಒಂದಷ್ಟು ತುಂಬಾ ಚಾಳುಕ್ಯ ಇಮ್ಮಡಿ ಪುಲಿಕೇಶಿ ಬಗ್ಗೆ ಮಾತಾಡ್ತಾರಲ್ಲ, ಅಂದ್ರೆ ಎರಡನೇ ಪುಲಿಕೇಶಿ ಬಗ್ಗೆ, ಅದ್ರ ಬಗ್ಗೆ ಏನ್ ಹೇಳ್ಬೋದು ಸರ್?
ಬಾದಾಮಿ ಚಾಲುಕ್ಯರ ಉಚ್ಚರಾಯ ಸ್ಥಿತಿ. ಈಗ ಹೆಂಗೆ ಪ್ರೌಢದೇವರಾಯ ವಿಜಯನಗರದಲ್ಲಿ ಉಚ್ಛ್ರಾಯ ಸ್ಥಿತಿಯಲ್ಲಿದ್ನು, ಆಮೇಲೆ ಕೃಷ್ಣದೇವರಾಯ ಉಚ್ಛ್ರಾಯ ಸ್ಥಿತಿಗೆ ತಗೊಂಬಂದರು. ಆ ರೀತಿ ಇದು ಬಾದಾಮಿ ಚಾಲುಕ್ಯರಲ್ಲಿ ಪುಲಕೇಶಿಯದು ತುಂಬ ಉಚ್ಛ್ರಾಯ ಸ್ಥಿತಿ. ಅವನು ಇಮ್ಮಡಿ ಪುಲಿಕೇಶಿ ತಾನು ಅಧಿಕಾರ ತಗೊಂಡ್ಮೇಲೆ ಒಂದು ರಾಜ್ಯ ಕಟ್ಟಿದ್ರೆ ಹೆಂಗೆ ಕಟ್ಬೋದು ನೀನು, ನಿನ್ನ ಸ್ಕೈ is the limit ಅಂದಾಗ ನೀನು ಹೆಂಗೆ ಬೆಳಿಬೋದು ಅಂತ ತೋರಿಸ್ಕೊಟ್ಟ. ನೌಕಾಪಡೆಗಳನ್ನು ಕಟ್ಟಿದ, ಉತ್ತರ ಭಾರತದ ದಂಡಯಾತ್ರೆ ಮಾಡ್ದ. ಸೊ ಇದೆಲ್ಲ ಕಡೆ ವಿಸ್ತಾರ ಮಾಡ್ಕೊಂಬಿಟ್ಟ ಅವನು. ಅವನನ್ನು ಎದುರಿಸೋರು ಯಾರೂ ಇರಲಿಲ್ಲ
ಫಸ್ಟ್ ಇಂಡಿಯನ್ ಕಿಂಗ್ ಅರಬ್ರನ್ನ ಸೋಲ್ಸಿದ್ದು ಅಂತಾರಲ್ಲ ಸರ್ ಅದು?
ಅಂತ. ಹೌದು ಹೌದು ಹೌದು. ಅವರು ದಾಳಿ ಮಾಡಕ್ಕೆ ಬಂದಾಗ ಅವರೆಲ್ಲ ಸ್ಪೈಸ್ಗೋಸ್ಕರನೇ ಬಂದಿದ್ದು. ಅವ್ರನ್ನೆಲ್ಲ ಹಿಮ್ಮೆಟ್ಟಿಸ್ದ, ಕೊನೆಗೆ ಅವ್ರ ಜೊತೆ ವ್ಯಾಪಾರ ವ್ಯವಹಾರ ಸಂಬಂಧಗಳನ್ನು ಮಾಡ್ದ.
ಹೌದು ಹೌದು.
ಇದು ಹೆಂಗೆ ಅಂತಂದರೆ ಇವರು ವಿಸ್ತರಣೆ ಹೆಂಗೆ ಮಾಡ್ತಾರೆ ಅಂತಂದರೆ ಎಲ್ಲ ಕಡೆ ಸಂಪತ್ತಿರೋದ್ರಿಂದೆಲ್ಲ ಒಂದು ಕಡೆ ಕ್ರೋಢೀಕರಣ ಮಾಡೋದಕ್ಕೆ ನೋಡ್ತಿರ್ತಾರೆ. ಸೊ ಅವನು ಯಾರು ಎದುರಿಸ್ತಾನೆ ಅವನು ಯುದ್ಧ ಮಾಡಬೇಕು. ಅದು ಎದುರ್ಸೋಕ್ಕೆ ಶಕ್ತಿ ಇಲ್ಲ ಅಂದಾಗ ಇವನ ಪ್ರಭುತ್ವವನ್ನು ಒಪ್ಕೋಬೇಕಾಗತ್ತೆ.
ಸರೆಂಡರ್ ಆಗ್ಬೇಕು.
ಸೊ ಇವರು ಆ ಥರ ಸರೆಂಡರ್, ಜಾಸ್ತಿ ಜನ ಸರೆಂಡರ್ ಮಾಡಿದಂಥವನು ಈ ಬಾದಾಮಿ ಚಾಲುಕ್ಯ. ಈ ಚಾಲುಕ್ಯರು ಮತ್ತು ಈ ಪುಲಿಕೇಶಿ ಪೀಕ್ ಅವಾಗ ತುಂಬ ಪೀಕ್ ಇವನು ತಗೊಂಡೋದ್ಮೇಲೆ ಮಿಗ್ದವರೆಲ್ಲ ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಪಟ್ಟರು.
ಹೌದೌದು.
ಅದೊಂದು 300 ವರ್ಷ ಬಂತು. ಅದಾದಮೇಲೆ ಅಷ್ಟೇ ಪ್ರಬಲರಾದಂಥ ರಾಷ್ಟ್ರಕೂಟರು ತಮ್ಮ ಸಾಮ್ರಾಜ್ಯವನ್ನು ಶುರು ಮಾಡಿದ್ರು. ಅವರು ಒಬ್ಬೊಬ್ಬರು ಒಂದೊಂದು ದೊರೆಗಳನ್ನು ಭಾಳ ದೊಡ್ಡ ದೊಡ್ಡ ವಿಸ್ತಾರವಾದಂಥ ರಾಜತ್ವವನ್ನು ಪಸರಿಸಿದಂಥ ರಾಜರಿವರು.
ಅಕ್ಷರ ರೂಪದಲ್ಲಿ ನಮಗೆ ಸಾಹಿತ್ಯ ದೊರಕಿರೋದು ಇವತ್ತೊಂದು ಕವಿರಾಜ ಮಾರ್ಗ ಅಂತ ಏನೋ ಒಂದು ಸಿಕ್ಕಿದೆ ಅಂದ್ರೆ ಅದನ್ನ ಎವಿಡೆಂಟಲ್ ಆಗಿ ಇಟ್ಕೊಂಡು ಒಂದು 8ನೇ ಶತಮಾನ ಅಂತ ಕರೆದು ಸೊ ರಾಷ್ಟ್ರಕೂಟರನ್ನ ಹೇಳ್ತೀವಿ.
ಹ್ಞೂ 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 ಹ್ಞೂ
ರಾಷ್ಟ್ರಕೂಟರ ಟೈಮಲ್ಲಿ ತುಂಬಾ ಪುಸ್ತಕಗಳು ಅಂದ್ರೆ ಸಾಹಿತಿಗಳು ಬರ್ದಿರೋದು ಇದನ್ನೆಲ್ಲ ನೋಡಿದಾಗ ನೀವು ಮಾತಾಡ್ತಾ ಇದ್ದಾಗ ಹೇಳುವಾಗ ನನಗನ್ಸಿದ್ದು ಎಲ್ಲಿ ರಾಜರುಗಳ ಹತ್ರ ಒಳ್ಳೆ ಪೋಷಣೆ ಇರ್ತಾ ಇತ್ತು, ಅಲ್ಲಿ ದೊಡ್ಡ ದೊಡ್ಡ ಕವಿಗಳು ಬರ್ತಾ ಇದ್ರು.
ಹ್ಞೂ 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 ಪೀಸ್ ಟೈಮು ಭಾಳ ಇಂಪಾರ್ಟೆಂಟು. ಪೀಸ್ ಟೈಮ್ ಅಂತೀವಲ್ಲ ನಾವು. ಅಂದರೆ ಎಲ್ಲಿ ಯಾವಾಗ ಇಂಟರ್ನಲ್ ಯುದ್ಧಗಳಿರ್ತಾ ಇರಲಿಲ್ಲೋ, ಎಲ್ಲಿ ಕ್ಷಾಮಣಾವರಗಳು ಕಡಿಮೆ ಇರ್ತಾ ಇತ್ತೋ, ಹೊರಗಡೆ ಶತ್ರುಗಳೇ ಇಲ್ಲದೆ ಇದ್ದಾಗ ರಾಜನಿಗೆ ಮಾಡೋಕ್ಕೆ ಕೆಲಸ ಇರಲ್ವಲ್ಲ. ಸೊ ಆಗ ನೃತ್ಯ, ನಾಟಕ, ಸಾಹಿತ್ಯ, ಸಂಗೀತ ಎಲ್ಲ ಉಚ್ಚರಾಯ ಸ್ಥಿತಿಗೆ ಬರುತ್ತೆ. ಸೊ ಇಲ್ಲಿ ಹೊರಗಡೆ ಯುದ್ಧನೋ ಬರಾನೋ ಇನ್ನೊಂದೋ ಮತ್ತೊಂದು ರೋಗ ರುಜಿನಗಳೋ ಶತ್ರು ಬಾಧೆ ಅಂತೆಲ್ಲ ಇದ್ದಾಗ ರಾಜ ಇದು ಸ್ವಲ್ಪ ನೋಡೋಣ ಇರಪ್ಪ ಅಂತೇಳಿ ಈ ಕಡೆ ಗಮನ ಕೊಡ್ತಿರ್ತಾನೆ.
ಹೌದು, ತುಂಬಾ.
ಸೊ ಆವಾಗೆಲ್ಲ ಕಡಿಮೆ ಇರುತ್ತೆ. ಈ ರಾಷ್ಟ್ರಕೂಟರಿಗಿಂತ ಪೀಸ್ ಟೈಮ್ ಅಂದರೆ ಹೊಯ್ಸಳರದ್ದೇ.
ಹಾ
ಹೊಯ್ಸಳರ ಕಾಲದಲ್ಲಿ ಆಗಿನ್ನೂ ಗಜ್ನಿ ಗೋರಿ ಎಲ್ಲ ಬಂದು ಇನ್ನೂ ನಮ್ಮ The biggest invader Alauddin Khiljis, Jalaluddin Khilji, Alauddin Khilji ಬರೋದಕ್ಕೆ ಆ ಗ್ಯಾಪ್ ಟೈಮ್ ಇದೆಯಲ್ಲ, ಅಲ್ಲೇ ಈ ಹೊಯ್ಸಳರು ಇಷ್ಟು ದೇವಸ್ಥಾನ ಕಟ್ಟಿದ್ದು.
ಅದು ಕರೆಕ್ಟ್, ಖಂಡಿತ.
ಅದಕ್ಕೆ ಖಿಲ್ಜಿ ಬಂದ್ಮೇಲೆ ಹೊಡೆದಾಕ್ಬಿಟ್ಟು.
ಸೊ ಈ ಕಲ್ಯಾಣಿ ಚಾಳುಕ್ಯರ ಬಗ್ಗೆ ಎತ್ಕೊಂಡ್ರೆ?
ಕಲ್ಯಾಣದ ಚಾಲುಕ್ಯರು, ಕಲ್ಯಾಣದಲ್ಲಿದ್ದ ಚಾಲುಕ್ಯರು ವೆಂಗಿ ಚಾಲುಕ್ಯರು ಅಂತಲೂ ಇದ್ದಾರೆ.
ಹೌದು.
ಕಲ್ಯಾಣದ ಚಾಲುಕ್ಯರು ಅಂತ ಇದ್ದಾರಲ್ಲ, ಚಾಲುಕ್ಯರ ವಂಶಸ್ಥರು. ಇವನ್ ರಾಮರಾಯರು ಒಂದು ಕಡೆ ಏನು ಹೇಳ್ಕೊತಾರೆ ಅಂದರೆ, ನಾವು ಕಲ್ಯಾಣ ಚಾಲುಕ್ಯರ ವಂಶಸ್ಥರು ಅಂತಲೂ ಅವರು ಕ್ಲೈಮ್ ಮಾಡ್ತಾರೆ. ನಾವು ಕಲ್ಯಾಣದ ಚಾಲುಕ್ಯರ ವಂಶಸ್ಥರು ನಾವು ಅಂತ ಇವರು ಕ್ಲೈಮ್ ಮಾಡ್ತಾರೆ. ಸೊ ಈ ಚಾಲುಕ್ಯರು ಅನ್ನುವಂಥದ್ದು ಬಹಳ ಪ್ರಬಲವಾದಂಥ ಒಂದು ರಾಜವಂಶ.
ಹ್ಮ್ ಹ್ಮ್
ಹಾಗಾಗಿ ಕಲ್ಯಾಣದ ಚಾಲುಕ್ಯರು ಯಾವ ರಾಜವಂಶನ ಎಲ್ಲಿವರೆಗೆ ಒಬ್ಬ ಫೈಟರ್ ಅದರಲ್ಲಿ ಉಟ್ಕೊಳ್ತಾ ಇರ್ತಾನೋ ಅದು ಮುಗಿಯಲ್ಲ, ಅವನ ಎಕ್ಸಿಸ್ಟೆನ್ಸ್ ಅಲ್ಲಿವರೆಗೂ ಇದ್ದೇ ಇರುತ್ತೆ ಅಂತ.
ಇರುತ್ತೆ. ಹೌದೌದು.
ಈ ರಾಷ್ಟ್ರಕೂಟರು ಬಂದಾಗ ಅವರ ಪ್ರಭೆಗೆ ಚಾಲುಕ್ಯರು ಸ್ವಲ್ಪ ಡಿಮ್ ಆಗಿರ್ತಾರೆ over the period of time. ಆದರೆ ಮತ್ತೆ ಇವರು ಪ್ರಭೆ ಡಿಮ್ ಆದ ತಕ್ಷಣ ಪುನಃ ಅವನು ಕಲ್ಯಾಣದ ಚಾಲುಕ್ಯನ ರೂಪದಲ್ಲಿ ಎದ್ದೇಳ್ತಾನೆ, ವೆಂಗಿ ಚಾಲುಕ್ಯನ ರೂಪದಲ್ಲಿ ಎದ್ದೇಳ್ತಾನೆ.
ಹ್ಮ್ ಹ್ಮ್
ಈಗ ನಾನು ಮಾಡ್ತೀನಿ ಪುನಃ ಅಂತ ಬರ್ತಾನೆ. ಯಾಕೆಂದರೆ ಈ ರಾಜವಂಶಗಳು ತಲೆಮಾರಿನ ತಲೆಮಾರಿಗೆ, ತಲೆಮಾರಿನ ತಲೆಮಾರಿಗೆ, ತಲೆಮಾರಿನ ತಲೆಮಾರಿಗೆ ಮುಂದುವರಿತಾನೆ ಇರುತ್ತೆ. ಅವರೆಲ್ಲರ ಆಸೆ ನಮ್ಮ ರಾಜ್ಯನ ವಾಪಸ್ ಕಾನ್ಕರ್ ಮಾಡಬೇಕು. ಅವತ್ತಿಗೆ ಅದೇನೇ ಕೆಲಸ, ಅವತ್ತಿಗೆ ಅದೇನೇ ಇವ್ರದ್ದೆಲ್ಲ ಡ್ರೀಮು.
ಹೌದು.
ಕಳಿಂಗ ದಂಡಯಾತ್ರೆಯನ್ನು ಯಾಕೆ ಕೃಷ್ಣದೇವರಾಯ ಮಾಡ್ದಪ್ಪ ಅಂತಂದರೆ, ಪೀಸ್ ಟೈಮ್ ಆಗ ಕಳಿಂಗದವರೇ ನೀವು ಮೇಲೆ ಯುದ್ಧಕ್ಕೆ ಬಂದಿರಲಿಲ್ಲ. ಯಾಕೆ ಕೃಷ್ಣದೇವರಾಯ ಅಲ್ಲಿ ಕಳಿಂಗ ದಂಡಯಾತ್ರೆ ಮಾಡ್ದ ಅಂತಂದರೆ, ಅವನು ಹಿಂದಿನ ಪತ್ರಗಳು ಓದ್ತಿರ್ತಾನೆ, ಹಿಂದಿನ ರಾಜರೆಲ್ಲ ಏನೇನು ಬರೆದ್ರು ಅಂತ.
ಅಕ್ವೈರ್.
ಆಗ ಸಾಳುವ ನರಸಿಂಹರಾಯರು ಬರೆದಂಥ ಮೃತ್ಯು ಪತ್ರ ಅವನಿಗೆ ಸಿಗುತ್ತೆ, ಓದ್ತಿರ್ತಾರೆ. ನನಗೆಲ್ಲ ಆಸೆ ಇತ್ತು, ನನಗೆ ಕಳಿಂಗ ದಂಡಯಾತ್ರೆ ಮಾಡೋಕ್ಕಾಗಲಿಲ್ಲ ಅಂತ ಎಲ್ಲ ಬರೆದಿರ್ತಾರೆ. ಅರೆ, ಇವ್ರ ಆಸೆ ಈಗ ನಾನು ನೆರವೇರಿಸ್ಬೇಕು ಅಂತ ಇವ್ನು ದಂಡಯಾತ್ರೆ ಹೊಡ್ತಾನೆ.
ಹ್ಮ್ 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 ಅದೇ ಅದೇ.
It's just like that.
Correct.
ಆ ರೀತಿ ಕಲ್ಯಾಣದ ಚಾಲುಕ್ಯರು ಈಗ ನಮ್ಮ ತಾತ ನಮ್ಮ ಮುತ್ತಾತನ ಕಾಲದಲ್ಲಿ ಇದು ನಮ್ದಾಗಿತ್ತು, ಈಗ ನಾವು ಮಾಡ್ಕೋಬೇಕೀಗ ಅನ್ನೋ ಅಂಥ ಒಂದು ಹಪಹಪಿ, ಒಂದು ಅದೊಂದು ಗ್ರೀಡಿನೆಸ್ ಅನ್ಬೋದು, ಅಥವಾ ಅವತ್ತಿನ ಕಾಲಘಟ್ಟದ ಗುಣ ಅನ್ಬೋದು.
ಕರೆಕ್ಟ್.
ಒಟ್ಟಿನಲ್ಲಿ ಇದು ಈ ಒಂದು ನನ್ನ ಅಧಿಕಾರ ಸ್ಥಾಪಿಸಬೇಕು ಅನ್ನೋದೇ ಈ ಎಲ್ಲ ರಾಜವಂಶಗಳ ಹುಟ್ಟಿಗೆ ಕಾರಣವಾಯಿತು.
ಹ್ಮ್
ಸೊ ಹಂಗಾಗಿ ಈ ಕಲ್ಯಾಣದ ಚಾಲುಕ್ಯರು ಬಂದರು. ಆಗ ಕಲ್ಯಾಣದ ಚಾಲುಕ್ಯರು ಬಂದಾಗ ಇಲ್ಲಿ ಹೊಯ್ಸಳರು ಬಂದಿದ್ರು. ಹೊಯ್ಸಳರಿಗೂ ಚೋಳರಿಗೂ ನಡೀತಾ ಇತ್ತು. ಹೊಯ್ಸಳರಿಗೂ ಚೋಳರನ್ನ ಈ ಕಡೆಯಿಂದ ತಲಕಾಡಿನಿಂದ ಓಡಿಸಿ ವಿಷ್ಣುವರ್ಧನ ಅದೊಂದು ಭಾಳ ದೊಡ್ಡ ವಿಜಯ ಮಾಡಿಸಿ ಕಂಬದಳ್ಳಿನಲ್ಲಿ ಭಾಳ ಅದ್ಭುತವಾದಂಥ ಜೈನ ದೇವಾಲಯವನ್ನು ಕಟ್ಟಿಸ್ತಾನೆ.
ಓಡ್ಸಕ್ಕೆ ಸ್ಟಾರ್ಟ್ ಮಾಡಿದ್ರು.
ಸೊ ಅವರು ಇದು it is nothing but series of matches. ಒಂದ್ಸಲ ನೀ ಗೆಲ್ಲೋದು, ಒಂದ್ಸಲ ನಾ ಗೆಲ್ಲೋದು.
ಕರೆಕ್ಟ್.
ಯಾರು ತುಂಬ ಟೈಮ್ ಪ್ರಬಲರಾಗಿದ್ರು ಅನ್ನೋದೇ ಆವ ಕಾಲಘಟ್ಟ. ಇವಾಗ ಅಮೋಘ ವರ್ಷ ನೃಪತುಂಗ 60 ವರ್ಷ ರಾಜ್ಯಭಾರ ಮಾಡ್ದ, ಅದೊಂದು ದೊಡ್ಡ ಸ್ಪ್ಯಾನು.
ಹೌದೌದೌದು.
ಈ ಕೃಷ್ಣದೇವರಾಯರ 1509ರಿಂದ 1565ರವರೆಗೆ ವಿಜಯನಗರವನ್ನು ಯಾರೂ ಮುಟ್ಟಕ್ಕೆ ಆಗಲಿಲ್ಲ. ಅದೊಂದು ದೊಡ್ಡ ಟೈಮ್ ಅಂತ. ದೊಡ್ಡ ಲಾಂಗೆಸ್ಟ್ ಟೈಮ್ ಯಾವಾಗ ಸಿಕ್ಕೋದು ತುಂಬ ಅಪರೂಪ ಈ ನಮ್ಮ ಇತಿಹಾಸದಲ್ಲಿ.
ಕರೆಕ್ಟ್ ಕರೆಕ್ಟ್. 50-60 ವರ್ಷ ಸಿಕ್ಕಿರೋದೇ ಕಡಿಮೆ.
ಸಿಕ್ಕಲ್ಲ ಅದೆಲ್ಲ. 5 ವರ್ಷ 10 ವರ್ಷ ಅಷ್ಟೇ.
ಹೌದು
ಒಳಜಗಳಕ್ಕೆ ಅನಾರೋಗ್ಯಕ್ಕೆ ಈ ಬಲಿಯಾಗೋರೇ ಹೆಚ್ಚು.
ಹೌದು.
ಸೊ ಹಾಗಾಗಿ 50-60 ವರ್ಷ ಒಂದು ಲೈಫ್ ಸ್ಪ್ಯಾನಲ್ಲಿ ಸಿಕ್ಬಿಡ್ತು ಇದು ಅಂದಾಗ ಇವ್ರು ಹೇಳಿದ್ದೆ ನಡೆದೋಗುತ್ತೆ. ಸೊ ಅಂಥ ಕಾಲಘಟ್ಟದಲ್ಲಿ ರಾಷ್ಟ್ರಕೂಟರು ತುಂಬ ವಿಪುಲವಾಗಿ ಕನ್ನಡ ನಾಡನ್ನ ಕಂಪನ್ನು ಅರಳಿಸಿದ್ರು ಎಲ್ಲ ಕಡೆ.
ಅನ್ನೋದಾಗುತ್ತೆ. ಸೊ ಕಲ್ಯಾಣದ ಚಾಲುಕ್ಯರಿಗೂ ಅಷ್ಟು ಸಿಕ್ಕಲಿಲ್ಲ ಕಂಪ್ಯಾರಿಟಿವ್ಲಿ.
ಹ್ಮ್ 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 ಅಂದ್ರೆ ಜಸ್ಟ್ ಇವ್ರು ಗೆದ್ದ ನಂತರ ಆ ಜಾಗಕ್ಕೆ ಬಂದಿದ್ರಿಂದ ಅಷ್ಟೆಲ್ಲ ಇವ್ರದ್ದಾಗುತ್ತೆ ಅವಾಗ.
ಹೋಯ್ ಆಗುತ್ತೆ.
ಆ ಥರದ್ದು.
ಅಷ್ಟರಲ್ಲಿ ಈ ದಕ್ಷಿಣ ಕರ್ನಾಟಕದ ಒಳಭಾಗವನ್ನೆಲ್ಲ ಹೊಯ್ಸಳರು ಆಳ್ತಾ ಇದ್ದಿದ್ದರಿಂದ ಇವ್ರಿಗೆ ಸಂಪೂರ್ಣವಾದ ಶಾಂತಿ ಕಾಲ ಅದು.
ಹ್ಮ್.
ಇವ್ರೂರಲ್ಲಿ ಕಿತ್ತಾಟ ಇರುತ್ತೆ, ಒಳಗಡೆ ಯಾವತ್ತೂ ಕಿತ್ತಾಟ ಇರುತ್ತೆ.
ಕರೆಕ್ಟ್. ಹೌದೌದು.
ಹೊರಗಡೆಯಿಂದ ದಾಳಿ ಬರೋದು ಕೊನೆಯಲ್ಲಿ 1200 ಅಷ್ಟರಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಬರೋವರೆಗೂ ಇವರು ದೇವಸ್ಥಾನಗಳನ್ನೆಲ್ಲ ಕಟ್ತಾರೆ.
ಹೌದು.
ಅಲ್ಲಾವುದ್ದೀನ್ ಖಿಲ್ಜಿಯ ಎಂಟ್ರಿಯೊಂದಿಗೆ ಇವು ದೇವಸ್ಥಾನ ಒಡೆಯೋ ಕಾರ್ಯ ಆರಂಭ. ಅಲ್ಲಾವುದ್ದೀನ್ ಖಿಲ್ಜಿ ಒಬ್ಬ ಲೂಟಿಕೋರ, ಅವನ ಹತ್ರ ಏನು ಸಾವಿರಾರು ಸೈನ್ಯ ಅದು ಇದು ಏನು ಇರಲ್ಲ.
ಹೌದು.
ಅವನು ಎಲ್ಲಿಂದನೋ ಒಂದು ನಾಲ್ಕು ಜನ ಕರ್ಕೊಂಡ್ಬಂದಿರ್ತಾನೆ. ಇಲ್ಲಿ ಇವ್ರು ಮೂರು ಜನ, ವಾರಂಗಲ್ಲಿನ ಕಾಕತೀಯರು, ಕಂಚಿಯ ಪಲ್ಲವರು, ದ್ವಾರಸಮುದ್ರ ಹೊಯ್ಸಳರು, ಇವರೆಲ್ಲ ಸೇರಿ ದೇವಗಿರಿ ಜೊತೆ ನಿಂತಿದ್ರೆ ದಕ್ಷಿಣ ಭಾರತಕ್ಕೆ ಎಂದೆಂದಿಗೂ ಮುಸ್ಲಿಮರು ಬರ್ತಾ ಇರಲಿಲ್ಲ.
ಹೌದು.
ಇದು ಬಹಳ ಚೆನ್ನಾಗಿ ಇತಿಹಾಸದಲ್ಲಿ ಬರೆದಿದ್ದಾರೆ.
ಹಾ.
ಈ ನಮ್ಮ ಭಾರತೀಯ ಮನಸ್ಥಿತಿ ಏನು ಅಂತಂದ್ರೆ, ಬೆಂಕಿ ಎತ್ಕೊಂಡ್ರೆ ಅದು ನಮ್ಮನೆ ಸುಡೋವರೆಗೂ ನಾವು ಬೇರೆ ಮನೆಗೆ ಸುಡ್ತಾ ಇದೆ, ಪಕ್ಕದ ಮನೆ ಸುಡ್ತಾ ಇದ್ರು ನಾವು ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮ ದೇಶದ 2000 ವರ್ಷದ ರಾಜಕೀಯ ಇತಿಹಾಸ ಅಥವಾ ಏನಿದೆ, ಇದು ಸ್ವಾಮಿ ದ್ರೋಹ, ಮಣ್ಣಿನ ದ್ರೋಹ, ನೆಲದ ದ್ರೋಹ, ಜನದ ದ್ರೋಹ, ಈರ್ಷೆ, ಸಂಪಾದನೆ ಎಲ್ಲ ತನಗೇ ಇರಬೇಕು ಅನ್ನೋ ಸ್ವಾರ್ಥ ಇವೇ. ನಾವು ಹೊಗಳಬೇಕಾಗಿದ್ದು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ, ಇವೇ ನಮ್ಮ ಎರಡು ದೇವರುಗಳು. ನಾವು ಪ್ರತಿ ಈ ವಿಡಿಯೋದಲ್ಲಿ ನೋಡೋರ್ಗು ಹೇಳ್ತೀನಿ, ನಿಮ್ಮ ಮನೇಲಿ ದೇವ್ರ ಮನೇಲಿ ಸಂವಿಧಾನದೊಂದು ಕಾಪಿನ ಮಾಡಿಸಿ ಹಾಕೊಳ್ಳಿ. ನೀವಿವತ್ತು ನೆಮ್ಮದಿಯಾಗಿ ನೀರು ನೆರಳು ಕುಡಿತಾ ಇದ್ದೀರಾ, ತಿಂತಾ ಇದ್ದೀರಾ, ಸ್ವತಂತ್ರದಲ್ಲಿದ್ದೀರಾ ಅಂದರೆ ಸಂವಿಧಾನ ಕಾರಣ.